ಸಂಘಟನೆ, ಮಾಧ್ಯಮ ಜಗತ್ತು, ಮಾಧ್ಯಮ ಕ್ಷೇತ್ರ ಮತ್ತೆ ಏನು ನಾವು ನಾಲ್ಕನೇ ಅಂಗ ಅಂತ ಹೇಳಿ ಏನ್ ಕರಿತೇವೆ, ಈ ಬಹುಶಃ ಪತ್ರಿಕಾ ಮತ್ತು ಮಾಧ್ಯಮ ಕ್ಷೇತ್ರ ಬಹಳ ಅತ್ಯಂತ ಪ್ರಮುಖವಾಗಿರುವಂತದ್ದು ನಮ್ಗೆ. ಯಾಕೆಂದ್ರೆ ಸಂಘಟನೆ ನಾವು ನಿರಂತರವಾಗಿ ಕಾರ್ಯಕ್ರಮಗಳನ್ನ, ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇರ್ತೇವೆ. ನಮ್ಮ ಸಂಘಟನೆ ಹೇಗಿದೆ ಅಂತ ಹೇಳಿದ್ರೆ, ಸರ್ಕಾರಿ ನೌಕರರ ಸಂಘ ಅಂದ್ರೆ ಒಂದು ಕಾಲದಲ್ಲಿ ವಿಶ್ವೇಶ್ವರ ಭಟ್ರು ಮೊನ್ನೆ ಹೇಳ್ತಾ ಇದ್ರು, ನಾನು ಅವರು ಒಂದು ವೇದಿಕೆಯಲ್ಲಿ ಇದ್ವಿ, ಷಡಕ್ಷರಿ ಕನ್ನಡ ಸಾಹಿತ್ಯ ಪರಿಷತ್ತೆ ದೊಡ್ಡ ಸಂಘಟನೆ ಅಂತ ಅನ್ಕೊಂಡಿದ್ವಿ, ಅವರಿಗಿಂತ 1 ಲಕ್ಷ ಹೆಚ್ಚಿನ ಸದಸ್ಯರನ್ನು ಹೊಂದಿರುವಂತ ದೊಡ್ಡ ಸಂಘ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತ ಹೇಳುವಂತ ಮಾತನ್ನ ಅವ್ರು ಕೂಡ ಅವ್ರ ಮಾತುಗಳಲ್ಲಿ ಪ್ರಸ್ತಾಪ ಮಾಡಿದ್ರು ಕಳೆದ ಒಂದು ತಿಂಗಳು ಒಂದು ವೇದಿಕೆಯಲ್ಲಿದ್ದಾಗ. ಬಹುಶಃ ಅವ್ರಿಗೆ ಗೊತ್ತಿರ್ಲಿಲ್ಲ, ಇದೇ ದೊಡ್ಡ ಸಂಸ್ಥೆ, ಇದೇ ದೊಡ್ಡದು, ಅವರೆಲ್ಲ 4 ಲಕ್ಷ ಮೆಂಬರ್ಶಿಪ್, ನಮ್ದು 5.5 ಲಕ್ಷ ಮೆಂಬರ್ಶಿಪ್, ಮತ್ತೆ 100% ಮೆಂಬರ್ಶಿಪ್ ನಮ್ದು. ಹಾಗಾಗಿ ಇದೆಲ್ಲ ಕೂಡ ಇರುವಂತ ಒಂದು ಬೃಹತ್ ಆಗಿರುವಂತ ಸಂಘಟನೆ. ಇನ್ನೊಬ್ರು ವಿಜಯ ಕರ್ನಾಟಕ ಚೀಫ್ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು ಮೊನ್ನೆಯಲ್ಲಿದ್ದಾಗ, ಮೊದಲೆಲ್ಲ ರೈತ ಚಳುವಳಿ ಅಂದ್ರೆ ಇಡೀ ಕರ್ನಾಟಕ ಬಂದ್ ಮಾಡ್ಬೇಕಂದ್ರೆ ರೈತ ಚಳುವಳಿ ಕರೆ ಕೊಟ್ರೆ ಕರ್ನಾಟಕ ಬಂದ್ ಆಗ್ತಿತ್ತು, ಭಾರತ್ ಬಂದ್ ಆಗ್ತಿತ್ತು. ಇವತ್ತು ಆ ತರದ ಪರಿಸ್ಥಿತಿ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಕರೆ ಕೊಟ್ರೆ ಕರ್ನಾಟಕ ಬಂದಾಗುತ್ತೆ ಅನ್ನುವಂತ ಮಾತನ್ನ ಅವ್ರುಗಳು ಕೂಡ ಹೇಳಿದ್ರು. ಬಹುಶಃ ಒಂದು ಪತ್ರಿಕೆ ಸಂಸ್ಥೆ ಮುಖ್ಯಸ್ಥರು ಆ ಮಾತುಗಳನ್ನು ಹೇಳ್ತಾರೆ ಅಂದ್ರೆ ಆ ಸಂಘಟನೆ ನಿಲುವುಗಳು, ಸಂಘಟನೆ ವಿಚಾರಗಳು, ಸಂಘಟನೆ ಕಾರ್ಯಗಳೇನು ಅನ್ನುವಂಥದ್ದು ಕೂಡ ಅರ್ಥ ಆಗ್ತದೆ. ಸುಲಭನಾಗಿ ಮಾತನಾಡಿಸುವಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಹೀಗೆ ನಮ್ಮ ಸಂಘಟನೆ ಮಾಡುವಂತ ವಿಚಾರದಲ್ಲಿ ಇವತ್ತು ಕೂಡ ನಾವು ರವಿ ಹೆಗ್ಡೆ ಸರ್ಗೆ ಯಾಕೆ ಕರೆದಿದ್ದೇವೆ ಅಂದ್ರೆ, ಬಹುಶಃ ನಿನ್ನೆ ನಮ್ದು ಅವ್ರು ಕನ್ನಡ ಪ್ರಭ ಪೇಪರ್ ನೋಡಿ ಬಹುಶಃ ಬಹಳ ಜನ ನಮ್ಮ ಹೆಣ್ಮಕ್ಳಲ್ಲಿ ಜ್ಯೋತಿ ಹಿಡ್ಕೊಂಡ್ ಬಂದ್ರು, ನನ್ನ ಜೊತೆ ಫೋಟೋ ತೆಗಿಸ್ಕೊಂಡ್ರು. ಮೇಡಮ್ ಏನ್ ಮೇಡಮ್ ಕನ್ನಡ ಪ್ರಭದಲ್ಲಿ ನಿಮ್ ಫೋಟೋನೇ ಕಾಣ್ತಾ ಇದೆ ಅಂತ ಕೂಡ ಅವ್ರಿಗೆ ಕೂಡ ನಾನು ತಮಾಷೆ ಮಾಡಿದೆ. ಮೇಡಮ್ ಇಲ್ಲೇ ಕೂತ್ಕೊಂಡಿದ್ದಾರೆ ಆನೇಕಲ್ನವರು. ಅಂದ್ರೆ ಒಳ್ಳೆಯ ಸುದ್ದಿಗಳನ್ನ, ನಮ್ಮ ಚಟುವಟಿಕೆಗಳನ್ನ ಅವ್ರಿಗೆ ಕೂಡ ತಿಳಿಸುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಕಾರಣಕ್ಕಾಗಿ ಇವತ್ತು ರವಿ ಹೆಗ್ಡೆ ಅವ್ರನ್ನ ಕರೆದಿರುವಂತದ್ದು. ಆದ್ರೆ ಹಲವಾರು ಸಮಸ್ಯೆಗಳು ನಮ್ ಜೊತೆ ಇದೆಯಲ್ಲ. ಇವತ್ತು 3.5 ಕೋಟಿ ಜನಸಂಖ್ಯೆ ಇದ್ದಾಗ 7,15,000 ಜನ ಕೆಲಸ ಮಾಡ್ತಾ ಇದ್ರು. ಇವತ್ತು 7 ಕೋಟಿ ಜನಸಂಖ್ಯೆ ಇದೆ, 5 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದೇವೆ. ಎಷ್ಟು ಒತ್ತಡ ಇದೆ? ಡಬಲ್ ಒತ್ತಡಗಳಿದೆ. ಅದ್ರ ನಡುವೆ ಕೂಡ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಫಿಷಿಯನ್ಸಿ ಚೆಕ್ ಮಾಡಿದ್ರೆ ಟಾಪ್ 5 ಅಲ್ಲಿ ಇದ್ದೇವೆ. ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಗ್ರೋತ್ ರೇಟ್ ಅಲ್ಲಿ ಟಾಪ್ 1 ಇದ್ದೇವೆ. ಮಹಾರಾಷ್ಟ್ರವನ್ನು ಬಿಟ್ಟರೆ ಎರಡನೇ ರಾಜ್ಯ ಕರ್ನಾಟಕ ಅನ್ನೋದು ಕೂಡ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇವೆ. ಅಲ್ಲಿ ನಾನು ಹೇಳಿದ್ರೆ 2,73,000 ಹುದ್ದೆಗಳು ಖಾಲಿ ಇದೆ, ಒತ್ತಡದಲ್ಲಿ ಇದ್ದೇವೆ. ಆ ಒತ್ತಡದಿಂದ ಹೊರಗೆ ಬಂದು ಇವತ್ತು ನಾವು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು NPS ಇಲ್ಲ, ಮತ್ತೆ ಸೆಂಟ್ರಲ್ ಪೇ ಕಮಿಷನ್ ಇಲ್ಲ. ಇದೆಲ್ಲದರ ಸಮಸ್ಯೆಗಳ ಜೊತೆ ಇವತ್ತು ನೌಕರ ವರ್ಗ ಹೆಂಗಾಗಿದೆ ಅಂದ್ರೆ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಇವತ್ತು ಮಾಡ್ತೇವೆ. ಇರ್ಬೋದು, ನಮ್ಮಲ್ಲೂ ಕೂಡ ಒಂದಿಷ್ಟು ವ್ಯತ್ಯಾಸಗಳಿದೆ, ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಅದನ್ನ ಸಾರ್ವತ್ರೀಕರಣಗೊಳಿಸುವಂತದನ್ನು ಕೂಡ ನಾನು ಖಂಡನೆಯನ್ನ ವ್ಯಕ್ತಪಡಿಸ್ತೇನೆ. ಈ ಒಂದು ವಿಚಾರದಲ್ಲಿ ಬಹುಶಃ ಸಂಘಟನೆ ಎಷ್ಟೆಲ್ಲ ಒಳ್ಳೆ ಕೆಲಸ, ನಾನು ಅಧ್ಯಕ್ಷನಾದ್ಮೇಲೆ ಕೃಷ್ಣಾ ಬೇಸಿನಲ್ಲಿ ಫ್ಲಡ್ ಬಂತು, ಸುಮಾರು 200 ಕೋಟಿ ಒಂದು ದಿನದ ವೇತನವನ್ನ ನಾವು ದೇಣಿಗೆಯಾಗಿ ಸರ್ಕಾರಕ್ಕೆ ಕೊಟ್ಟಂತ ಬಹುದೊಡ್ಡ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ.
ಪುಣ್ಯಕೋಟಿ ದತ್ತು ಯೋಜನೆ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು, ಷಡಾಕ್ಷರಿ ನಿಮ್ ನೌಕರಿಂದ ಏನಾದ್ರೂ ಒಂದು ಈ ಹಸುಗಳ ರಕ್ಷಣೆ ಕೊಡಿ ಅಂತ ಹೇಳಿದಾಗ 60 ಕೋಟಿ ದೇಣಿಗೆಯನ್ನ ಆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟಿದ್ದು ಕೂಡ ನಿಮ್ಗೆ ಗೊತ್ತಿದೆ. ಕೋವಿಡ್ ಬಂದಾಗ ಯಾವ ಸಮಾಜದ ಸಂಘಟನೆನೂ ಕೂಡ ಒಂದು ನಯಾ ಪೈಸೆ ಹಣವನ್ನ ಕೊಡ್ಲಿಕ್ಕೆ ಸರ್ಕಾರ ಆಹ್ವಾನ ಮಾಡ್ತು. ಸ್ಥಿತಿವಂತರು, ಸಂಘಟನೆಯರು, ದೊಡ್ಡ ದೊಡ್ಡ ಕಂಪನೀಸ್ಗಳಿಗೆ ಆಫರ್ ಅನ್ನ ಅವತ್ತಿನ ಸರ್ಕಾರ ಮಾಡ್ತು. ಈ ತರ ಕೋವಿಡ್ ಬಂದಿದೆ, ದೇಶ ರಾಜ್ಯ ಸಂಕಟದಲ್ಲಿದೆ, ಆರ್ಥಿಕ ಸಹಕಾರವನ್ನ ಮಾಡಿ ಎನ್ನುವಂತ ಸಂದರ್ಭದಲ್ಲಿ ಯಾರೂ ಕೂಡ ಹೆಚ್ಚಿನ ಮೊತ್ತವನ್ನ ಕೊಡ್ಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ನಾವು ಘೋಷಣೆ ಮಾಡಿದ್ವಿ, ರಾಜ್ಯ ಸರ್ಕಾರಿ ನೌಕರ ಸಂಘ 200 ಕೋಟಿ ದೇಣಿಗೆಯನ್ನ ನಾವು ಕೊಡ್ತಾ ಇವೆ ಅನ್ನುವಂತ ಕೋವಿಡ್ ಕೇರ್ ಫಂಡ್ಗೆ ಹೇಳಿದಾಗ ಅಷ್ಟು ಹಣವನ್ನು ಕೂಡ ಕೋವಿಡ್ ಕೇರ್ ಫಂಡ್ಗೆ ಕೊಟ್ಟಂತ ಸಂಘಟನೆ ರಾಜ್ಯ ಸರ್ಕಾರಿ ನೌಕರರ ಸಂಘ. ಯಾರಿಗ್ ಗೊತ್ತಿದೆ ಈ ಮಾಹಿತಿ? ಅದಾದ್ಮೇಲೆ 2019-18ರಲ್ಲಿ ಮಡಿಕೇರಿನಲ್ಲಿ ಗುಡ್ಡ ಕುಸಿತ ಆಗ್ತದೆ. ನಮ್ಮನ್ನ ಅವತ್ತಿನ ಮುಖ್ಯಮಂತ್ರಿಗಳು ಕರೀತಾರೆ, ಷಡಾಕ್ಷರಿ ಅವರೇ ನಮ್ಮ ಟೀಮ್ ಕರೀತಾರೆ, ಏನಾದ್ರೂ ಹೆಲ್ಪ್ ಮಾಡ್ಬೇಕು ಅಂದಾಗ ಅವತ್ತು ಯಾರು ಮನೆಗಳನ್ನ ಕಳ್ಕೊಂಡಿದ್ದಾರೆ ಮಡಿಕೇರಿನಲ್ಲಿ, ಅವತ್ತು 150 ಕೋಟಿ ಹಣವನ್ನ ಆ ಒಂದು ವಸತಿ ರಹಿತರಿಗೆ ಮನೆಗಳನ್ನ ಕಟ್ಕೊಡ್ಲಿಕ್ಕೆ ನಾವೆಲ್ಲ ಕೂಡ ದೇಣಿಗೆಯಾಗಿ ಅವ್ರಿಗೆ ಕೊಡ್ತೇವೆ 150 ಕೋಟಿ. ಬಹುಶಃ ಸರ್ಕಾರಕ್ಕೆ ಅವತ್ತು ಕೂಡ ಕೇಳಿದ್ವಿ, ಏನೂ ಮಾಡೋದು ಬೇಡ, ಆ ಕಾಲೋನಿಗಳಲ್ಲಿ ಹೆಸರುಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ದೇಣಿಗೆ ಅಂತ ಒಂದು ಹೆಸರಾಕ್ಬಿಡಿ ಸ್ವಾಮಿ ಅಂದ್ವಿ. ಇವತ್ತಿಗೂ ಕೂಡ ಹೆಸರು ಹಾಕ್ಲಿಲ್ಲ ಅನ್ನುವಂತ ನೋವಿನ ಸಂಘಟನೆಯನ್ನ, ನೋವಿನ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ನಾವು ಬಂದ ಮೇಲೆ ಸುಮಾರು 850 ಕೋಟಿ ದೇಣಿಗೆಯನ್ನ ಸರ್ಕಾರಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘ.